ಇನ್ನೇನು ಮಳೆಗಾಲ ಶುರು ಆಗ್ತಿದೆ. ಮಳೆಗಾಲದಲ್ಲಿ ವಿಶೇಷವಾಗಿ ಪತ್ರೊಡೆಯಂತಹ ರೆಸಿಪಿನ ಮಾಡಿ ತಿನ್ನೋದು ಮಲೆನಾಡಿನಲ್ಲಿ ಸಾಮಾನ್ಯ ಜನರಿಗೆ ಗೊತ್ತೇ ಇರುತ್ತೆ. ಸೊ ಮರಕಸ ಅಂತ ಸಿಗುತ್ತೆ, ಇದು ಅಂಗಡಿನಲ್ಲೂ ಸಿಗುತ್ತೆ. ಬ್ಯಾಂಗ್ಳೂರಲ್ಲಾದರೆ ನಿಮಗೆ ಮಂಗಳೂರು ಸ್ಟೋರು ಆ ಥರ ಸ್ಟೋರ್ಗಳಲ್ಲಿ ಸಿಗುತ್ತೆ. ಊರಲ್ಲಾದರೆ ಸಾಮಾನ್ಯವಾಗಿ ಎಲ್ಲ ಸ್ಟೋರಲ್ಲೂ ಸಿಗುತ್ತೆ. ಇದಕ್ಕೆ ಇದು ಮಾಡೋದಕ್ಕೆ ಬೆಳ್ತಕ್ಕಿ ಹಾಗೇನೆ ಹೆಸರು ಕಾಳನ್ನು ರಾತ್ರಿ ಪೂರ್ತಿ ಈ ಥರ ನೆನೆಸ್ಕೋಬೇಕು. ಇದ್ರ ಜೊತೆಗೆ ಜೀರಿಗೆ ಮತ್ತು ಕೊತ್ತಂಬರಿ, ಹಾಗೆ ಹುಣಸೆ ಹಣ್ಣು, ಅದಾದ ಮೇಲೆ ಬೆಲ್ಲ, ಅದಾದ ಮೇಲೆ ಒಣಮೆಣಸು, ಹಾಗೆಯೇ ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಅರಿಶಿಣ, ಅದಾದಮೇಲೆ ಇಂಗನ್ನು ಹಾಕಿ ಅಕ್ಕಿ ಮತ್ತು ಹೆಸರು ಕಾಳನ್ನು ಏನು ನೆನೆಸಿಟ್ಟಿದ್ದೀವಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕಾಯಿನೂ ಹಾಕಿಬಿಟ್ಟು, ಕಾಯಿ ತುರಿ ಏನು ತುರಿದಿಟ್ಕೋತೀವಲ್ವ ಆ ತುರಿನೂ ಹಾಕಿ ನೀವು ಚೆನ್ನಾಗಿ ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಕೊಂಡಾಗ ಬ್ಯಾಟರ್ ಥರ ಆಗುತ್ತೆ. ಸ್ವಲ್ಪ ಗಟ್ಟಿನೇ ಇದ್ದರೆ ಒಳ್ಳೆಯದು. ಎಲೆನ ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ಥರ ಬ್ಯಾಟರ್ ರೆಡಿ ಆಗುತ್ತೆ. ಎಲೆನ ಚೆನ್ನಾಗಿ ತೊಳ್ಕೊಂಡು ಅದನ್ನು ಅದಕ್ಕೆ ಏನು ಬ್ಯಾಟರ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನು ಸವರಿ ನೀಟಾಗಿ ಸವರಿಬಿಟ್ಟು ರೋಲ್ ಮಾಡಿ, ಈ ಥರ ರೋಲ್ ಮಾಡಿ ಏನು ಇಡ್ಲಿ ಪಾತ್ರೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕಾಗತ್ತೆ. ಬೇಯಿಸಾದಮೇಲೆ ಈ ಥರ ರೆಡಿ ಆಗುತ್ತೆ. ಅದನ್ನು ಕಟ್ ಕಟ್ ಮಾಡಿ ಚೆನ್ನಾಗಿ, ಆ್ಯಕ್ಚುಲಿ ಕಟ್ ಕಟ್ ಮಾಡೋವಂಥ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹೀಗೇ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಒಗ್ಗರಣೆ ಕೊಡುವಂಥದ್ದು. ಒಗ್ಗರಣೆಗೆ ನೀವು ಕೊಬ್ಬರಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ ಹಾಗೂ ಹಸಿ ಒಣಮೆಣಸು ಸಾರಿ ಒಣಮೆಣಸನ್ನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಹಾಗೆಯೇ ಸಕ್ಕರೆನೂ ಹಾಕಿ ಮಿಕ್ಸ್ ಮಾಡಿದ್ರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರೊಬ್ಬರು ಕಟ್ ಮಾಡಿ ತವಾದಲ್ಲಿ ಫ್ರೈ ಥರನೂ ಮಾಡಿ ತಿಂತಾರೆ, ತುಂಬ ಟೇಸ್ಟಿಯಾಗುತ್ತೆ. ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.